ಮಾಡ್ಕೊಳ್ಳಿ.
ನನ್ನ ಹೆಸರು ಮಹಾದೇವಪ್ಪ. ಶ್ರೀ ಅನಂತೇಶ್ವರ ಭವನದ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾನು ತಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇರೋ ಒಂದು ತ್ರಿಪುರ ಸಂಹಾರ ನಾಟಕದ ದೇವೇಂದ್ರನ ಪಾತ್ರದ ಒಂದು ಹಾಡನ್ನ ತಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಏನಾದ್ರು ಲೋಪದೋಷಗಳು ಕಂಡು ಬಂದಲ್ಲಿ ನನ್ನನ್ನು ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಬೇಕೆಂದು ತಮ್ಮ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಸುರ ಸಮೋಹ ಭಾಗ್ಯದಿಂ ಮೆರವೆನ್ನ ಸಮನರಾರು ಪರಮ ಸಂತೋಷವಾಂತೆ ನೀಗ ಸುರ ಸಮೋಹ ಭಾಗ್ಯದಿಂ. ಬಲಯೂತನು ನಾನಾದೆ, ಇಳೆಬಾಲ ನಾನಾದೆ, ಬಲಯೂತನು ನಾನಾದೆ, ಇಳೆಬಾಲ ನಾನಾದೆ, ಆ ಸತಿಯ ಪಿಡಿದು ನಲಿದು ಛಲದಿಂದ ಸುರ ಸಮೋಹ ಭಾಗ್ಯದಿಂ ಮೆರವೆನ್ನ ಸಮನರಾರು ಪರಮ ಸಂತೋಷವಾಂತೆ ನೀಗ ಸುರ ಸಮೋಹ ಭಾಗ್ಯದಿಂ. ದಾರುಣೀಯ ವೈಭವದೆ, ದಾರುಣೀಯ ವೈಭವದೆ ಸೂರ್ಯಯಾನವಂತೆ ಸಿರಿಪೇಳಿದ ಶ್ರೀತರೆ, ಸಿರಿಪೇಳಿದ ಶ್ರೀತರೆ ಹರಿವರ್ಗವು ಸ್ಥಿರವು. ಸುರಪತಿ ಪದ ಗಿಡುವರೆ ಜಲ ಮರೆತಿರುವರೆ ಸುಖ ನೆಲುವರೆ ಸುರಪತಿಂತು ನಿರುತ ಕೀರ್ತಿ ತರುವರೆನು ಬರದಿ ಪೇಳಿ ಸುರ ಸಮೋಹ ಭಾಗ್ಯದಿಂ ಮೆರವೆನ್ನ ಸಮನರಾರು ಪರಮ ಸಂತೋಷವಾಂತೆ ನೀಗ ಸುರ ಸಮೋಹ ಭಾಗ್ಯದಿಂ. ನಮಸ್ಕಾರ.
ಸೂಪರ್, ಸೂಪರ್ ಮಾದೇವಣ್ಣ.